ನೋಡ್ರಿ, ಇಲ್ಲಿ ಎ ಒನ್ ಟಾಸ್ಕ್ 12 ದಿವಸ ಮುಗಿಸ್ತಾನೆ, ಬಿ 18 ದಿವಸ ಮುಗಿಸ್ತಾನೆ ಮತ್ತು ಸಿ 36 ದಿವಸ ಮುಗಿಸ್ತಾನೆ. ಎ ದಿನ ಎವ್ರಿ ಡೇ ಕೆಲಸ ಮಾಡ್ತಾನೆ, ಬಿ ಮತ್ತು ಸಿ ನಾಲ್ಕನೇ ದಿವಸ ಬಂದು ಅವಾಗ ಹೆಲ್ಪ್ ಮಾಡಿ ಕೆಲಸ ಮಾಡ್ತಾರೆ. How many days work ಎಷ್ಟು ದಿನದಾಗ ಮುಗಿತೈತೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಎ 12 ದಿವಸ, ಬಿ 18 ದಿವಸ, ಸಿ 36 ದಿವಸ. ಇವು ಕುರ್ದು LCM 36, 12 ಮೂರಲೆ 18 ಎರಡಲೆ 36 ಒಂದ್ಲೆ. ಎ ಕಂಟಿನ್ಯೂ ಆಗಿ ಕೆಲಸ ಮಾಡ್ತಾನೆ 3 ದಿವಸ. ನಾಲ್ಕನೇ ದಿವಸಕ್ಕೆ ಇವರಿಬ್ಬರು ಬಂದು ಹೆಲ್ಪ್ ಮಾಡ್ತಾರೆ. ಅಂದ್ರೆ ನಾಲ್ಕನೇ ದಿವಸದ್ದು ಕೂಡಿಸ್ಕೋಬೇಕು ಇವು ಮೂರು ಮಂದಿನ. 3 + 2 + 1 ಎಷ್ಟು ರೀ? 3 6 9, 15, 15 ವರ್ಕ್ 4 ದಿನದಾಗ ಮಾಡ್ತಾರೆ. ಟೋಟಲ್ ವರ್ಕ್ 30 ಐತಿ. ಇಲ್ಲಿ ಇಂಟು ಮಾಡೋಣ, 30 ವರ್ಕ್ ಇಲ್ಲಿ ಇಂಟು ಮಾಡು 2 ಮಾಡೋಣ, 8 ಡೇ. ಇನ್ನು ಉಳಿದಿದ್ದು 6 ವರ್ಕ್, 6 ವರ್ಕ್ ದಿನಕ್ಕೆ ಒಂದು 3 3 ಅಂದ್ರೆ 2 ದಿನದಾಗ 6 ವರ್ಕ್ ಮಾಡ್ತಾನೆ. +6, 36 work plus 2 ಡೇದಾಗ ಮಾಡ್ತಾನೆ. 10 ದಿವಸದಾಗ ಟೋಟಲ್ ವರ್ಕ್ ಕಂಪ್ಲೀಟ್ ಆಕತಿ. ನೋಡ್ರಿ, ಒಬ್ಬ ಮನುಷ್ಯರ 1/5 ಸ್ಯಾಲ್ರಿನ ರೆಂಟಿಗೆ ಖರ್ಚು ಮಾಡ್ತಾನೆ, ಹಂಗೆ 1/4 ಟ್ರಾನ್ಸ್ಪೋರ್ಟಿಗೆ ಖರ್ಚು ಮಾಡ್ತಾನೆ. ಅವ್ನ್ದು ಟೋಟಲ್ ಮಂತ್ಲಿ ಸ್ಯಾಲ್ರಿ 40,000 ಕೊಟ್ರೆ, ಹಂಗಾದ್ರೆ ಅವ್ನ ಸೇವಿಂಗ್ಸ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ರೆಂಟಿಗೆ 1/5 ಸ್ಯಾಲ್ರಿ ಕೊಡ್ತಾನೆ, ಟ್ರಾನ್ಸ್ಪೋರ್ಟ್ 1/4 ಕೊಡ್ತಾನೆ. ಇವಕ್ಕೆ ಎರಡು LCM total 20 ಆಕತಿ. 1/5 ಅಂದ್ರೆ ಇಲ್ಲಿ 4 ರೆಂಟಿಗಿದೆ, 1/4 ಅಂದ್ರೆ 5 ಟ್ರಾನ್ಸ್ಪೋರ್ಟ್. ಇಲ್ಲಿ ಸೇವಿಂಗ್ಸ್ 11 ಆಕತಿ. 5 4 9, ಇದು 11 ಉಳಿತೈತಿ. ಈ ಒಂದು ಟೋಟಲ್ 20ರ ವ್ಯಾಲ್ಯೂ ಕೊಟ್ಟಾರ 40,000 ಅಂತಂದು, ಅಂದ್ರೆ ಒಂದರ ವ್ಯಾಲ್ಯೂ 2,000 ಬರ್ತೈತಿ. ನಮ್ಗೆ ಸೇವಿಂಗ್ಸ್ ಕೇಳ್ಯಾರ, ಸೇವಿಂಗ್ಸದ್ದು ವ್ಯಾಲ್ಯೂ 11 ಐತಿ. 2,000 ಇಂಟು 11 ಮಾಡೋಣ, 22,000 ಸೇವಿಂಗ್ಸ್ ಆಕತಿ ಒಂದು. ನೋಡ್ರಿ, ಇಲ್ಲಿ ವಾರ್ಷಿಕ ಸರಳ ಬಡ್ಡಿ ಯಾವ ಶೇಕಡ ದರದಲ್ಲಿ ಒಂದು ನಿರ್ದಿಷ್ಟ ಅಮೌಂಟ್ ರೀ 10 ವರ್ಷದಲ್ಲಿ 3 ಪಟ್ಟಾಕತಿ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಪ್ರಿನ್ಸಿಪಲ್ ಸ್ಟಾರ್ಟಿಂಗ್ ಪಿ ಇರ್ತೈತಿ, ಅಮೌಂಟು 3 ಪಟ್ಟು ಆಕತಿ ಅಂದ್ರೆ 3P ಆಕತಿ. ಇಲ್ಲಿ ಟೈಮ್ ಕೊಟ್ಟಾರ 10 ವರ್ಷ ಅಂತಂದು. ಪಿ 3P ರೀ, ಇಂಟ್ರೆಸ್ಟ್ 2P ಐತಿ ಇಲ್ಲಿ ಸಿಂಪಲ್ ಇಂಟ್ರೆಸ್ಟ್. ನೋಡ್ರಿ, 2P is equal to P into 10 years into R divided by 100 ಆಕತಿ. ಪಿ ಪಿ ಕ್ಯಾನ್ಸಲ್ ಆಕತಿ, ಇಲ್ಲಿ 0 0, R is equal to 20% ಬರ್ತೈತಿ ಇಲ್ಲಿ. ನೋಡ್ರಿ, ಇಲ್ಲಿ ಪ್ರಿಯಾ ಅನ್ನೋರ್ದು ಮೊದ್ಲಕ್ಕೆ ಸ್ಯಾಲ್ರಿ 30% ಜಾಸ್ತಿ ಮಾಡ್ತಾರೆ, ಆಮೇಲೆ 40% ಜಾಸ್ತಿ ಮಾಡ್ತಾರೆ. ಹಂಗಾರೆ ಅವ್ರದ್ದು ಟೋಟಲ್ ಸ್ಯಾಲ್ರಿ ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಆಯ್ತು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಸ್ಟಾರ್ಟಿಂಗ್ ಅವ್ರದ್ದು 100% ಅಂದು ಇಟ್ಕೊಂಡು 30% ಫಸ್ಟಿಗೆ ಇನ್ಕ್ರೀಸ್ ಆಗುತ್ತೆ. ಅಂದ್ರೆ ಫಸ್ಟಿಗೆ ಇನ್ಕ್ರೀಸ್ 30% ಆತಂದ್ರೆ 130 ಆಕತಿ. ಆಮೇಲೆ ಸೆಕೆಂಡ್ ಟೈಮ್ ಇನ್ಕ್ರೀಸ್ 40% ಜಾಸ್ತಿ ಆಕತಿ. ಅಂದ್ರೆ 130ಕ್ಕೆ 40% ಜಾಸ್ತಿ ಆಗುತ್ತೆ ಅಂದ್ರೆ ಇಲ್ಲಿ 52% ಜಾಸ್ತಿ ಆತು. ಇಲ್ಲಿ ಒಳ್ಳೆ 130 ಪ್ಲಸ್ 52 ಮಾಡಿದ್ವಿ ಅಂದ್ರೆ 182. ಇನಿಷಿಯಲ್ 100 ಐತಿ, ಆಮೇಲೆ ಇನ್ಕ್ರೀಸ್ ಮಾಡಿ 182 ಅಂದ್ರೆ 82 ಜಾಸ್ತಿ ಆಗುತ್ತೆ. ಇಂಟು 100, 82% ಇವಾಗ ಇನ್ಕ್ರೀಸ್ ಜಾಸ್ತಿ ಪ್ರಾಫಿಟ್ ಆಗಿರ್ತೈತೆ ರೀ. ಇಲ್ಲಿ ನೋಡಿರಿ, ಇಲ್ಲಿ ಒಂದು ನಗರ ಜನಸಂಖ್ಯೆ ಮೊದಲಕ್ಕೆ 50% ಜಾಸ್ತಿ ಆಕತಿ, ಎರಡನೇ ವರ್ಷ 20% ಕಡಿಮೆ ಆಕತಿ. ಹಂಗಾದ್ರೆ ಅವ್ರದ್ದು ನೆಟ್ ಪರ್ಸೆಂಟೇಜ್ ಚೇಂಜ್ ಎಷ್ಟು ಅಂತಂದು ಕೇಳ್ಯಾರ. ಇಲ್ಲಿ ನೋಡಿರಿ, ನಾವು ಇದನ್ನು ಫಾರ್ಮುಲಾ ಯೂಸ್ ಮಾಡೋಣ ರೀ. 50% ಇನ್ಕ್ರೀಸ್ ಅಂತಂದು ಕೇಳ್ಯಾರ, ಇದು ಪ್ಲಸ್ನೇ ತೊಗೊಂತೀನಿ. 20% ಡಿಕ್ರೀಸ್ ಐತೆ ಅಂದ್ರೆ ಮೈನಸ್, ಮೈನಸ್ ಅಂದ್ರೆ ಪ್ಲಸ್ ಮೈನಸ್ ಮೈನಸ್ ಆಗುತ್ತೆ ರೀ. ಇಲ್ಲಿ A into B divided by 100 ಆಗುತ್ತೆ. A value 50, B value 20, minus 50 into 20 divided by 100. ಇಲ್ಲಿ 50 minus 30 is equal to 20%, ಅಂದ್ರೆ 20% ಇನ್ಕ್ರೀಸ್ ಆಕತ್ರಿ ಇದು. ನೋಡಿರಿ, ಇಲ್ಲಿ ಒಬ್ಬ ಮರ್ಚೆಂಟ್ 20% ಡಿಸ್ಕೌಂಟ್ ಮೊದಲು ಕೊಡ್ತಾನೆ ರೀ, ಆಮೇಲೆ 25% ಡಿಸ್ಕೌಂಟ್ ಕೊಡ್ತಾನೆ ರೀ ರೆಡ್ಯೂಸ್ ಮೇಲೆ. ಸಿಂಗಲ್ ಡಿಸ್ಕೌಂಟ್ ಎಷ್ಟು ಅಂತಂದು ಕೇಳ್ಯಾರ. ಇಲ್ಲಿ ಒಂದು ಮೊದ್ಲಕ್ಕ 100 ಅಂತಂದು ತೊಗೊಂಡ್ರಿ, ಮಾರ್ಕ್ ಪ್ರೈಸ್ ಮೇಲೆ ಡಿಸ್ಕೌಂಟ್ ಕೊಡ್ತಾರೆ 100. ಫಸ್ಟ್ ಡಿಸ್ಕೌಂಟ್ ಕೊಟ್ಟನಂದ್ರೆ 20% ಕೊಡ್ತಾನೆ. 20% ಕೊಟ್ಟರೆ 80 ಉಳಿತೈತಿ. ಈ 80ಕ್ಕೆ ಹೊಳ್ಳಿ ಸೆಕೆಂಡ್ ಟೈಮ್ ರೀ 25% ಡಿಸ್ಕೌಂಟ್ ಕೊಡ್ತಾನೆ. ಅಂದ್ರೆ 80 ಇಂಟು 25 ಅಂದ್ರೆ 20% ಮತ್ತೆ ಡಿಸ್ಕೌಂಟ್ ಕೊಡ್ತಾನೆ ರೀ ಇಲ್ಲಿ 80ಕ್ಕೆ. 80 ಮೈನಸ್ 20, ಇಲ್ಲಿ 60 ಉಳಿತೈತಿ. 100 ಇದ್ದಿದ್ದು 60 ಆಗೈತೆ ರೀ ಒಂದು, ಅಂದ್ರೆ 40 ಕಮ್ಮಿ ಆಗೈತೆ ರೀ ಇಲ್ಲಿ, ಡಿವೈಡೆಡ್ ಬೈ 100. ಸಿಂಗಲ್ ಡಿಸ್ಕೌಂಟ್ ರೀ ಒಂದು 40% ರೀ ಒಂದು.